Hello friends, good morning, welcome back to my channel J V S C vlogs. ಪ್ರಯಾಗ್ರಾಜ್ದಿಂದ ಬೆಳಗ್ಗೆ ನಾಲ್ಕೂವರೆಗೆನ ಬಂದ್ವಿ ನೋಡ್ರಿ. ಬಂದಮೇಲೆಲ್ಲ ಸೂಟ್ ಕೇಸು ಎಲ್ಲ ಇಲ್ಲೇ ಇದ್ದವು, ಯಾವನು ತೆಗ್ದಿದ್ದಿಲ್ಲ. ಹಾಗಾಗಿ ತೆಗಿಯೋಣ ಅಂತ ಹೇಳಿ ನೋಡ್ರಿ ಬಟ್ಟೆ ಗುಡ್ಡಿ ತೋರಿಸ್ತೀನಿ ನಾನು ನಿಮಗೆ. ನೋಡ್ರಿ ಎಷ್ಟೊಂದು ಬಟ್ಟೆಗಳದಾವು. ನಾವು ಗೋಕರ್ಣ ಹೋಗಿದ್ವಲ್ಲ ಎರಡು ದಿವಸ, ಅಲ್ಲಿ ಇಲ್ಲಿಯೂ ಬಟ್ಟೆನೂ ಕೂಡ ಭಾಳ ಇದ್ವು. ಅಷ್ಟನ್ನು ಬಟ್ಟೆನೆಲ್ಲ ಕ್ಲೀನಾಗಿ ತೊಳೆದು ಹಾಕಿ ಎಲ್ಲ ಬಟ್ಟೆ ಎಲ್ಲ ತೆಗೆದು ಸ್ನಾನ ಗೀನ ಮಾಡಿ ಈಗ ದೇವ್ರ ಪೂಜೆ ಮಾಡ್ತಾಯಿದ್ದೀನಿ. ನೋಡ್ರಿ, ನಾವು ಗಂಗಾಜಲ ತೊಗೊಂಬಂದಿರ್ತೀವಲ್ಲ ಪ್ರಯಾಗ್ರಾಜ್ದಿಂದ, ತ್ರಿವೇಣಿ ಸಂಗಮದಲ್ಲಿ ತಂದಂತಹ ಗಂಗಾಜಲವನ್ನು ನಾನು ನಾವು ಎರಡು ಲೀಟ್ರಷ್ಟು ತುಂಬ ಒಂದು ಬಾಟ್ಲಿ ತುಂಬ್ಕೊಂಬಂದಿದ್ವಿ. ಈಗ ಅದನ್ನು ಒಂದು ಹಿತ್ತಾಳಿ ದೊಡ್ಡದು ಚೊಂಬೈತೆ ನಮ್ಮ ಮನೆಯಲ್ಲಿ, ಅದಕ್ಕೆ ಹಾಕಿ ಈಗ ಅದನ್ನು ನಾನು ಆ ಗಂಗಾ ಆ ಗಂಗೆನ ಪೂಜೆ ಮಾಡ್ತಾ ಇದ್ದು ಗಂಗಾಜಲನ ಪೂಜೆ ಮಾಡ್ತಾ ಇದ್ದೀನಿ. ಪೂಜೆ ಮಾಡಿ ಎಲ್ಲರಿಗೂ ಕೇಳಿದವ್ರಿಗೆ ಸ್ವಲ್ಪ ಸ್ವಲ್ಪ ಕೊಡೋಣ ಅಂತ ಹೇಳಿ ಪೂಜೆ ಮಾಡಿ ನಮಗೆ ಎಷ್ಟು ಬೇಕೋ ಅಷ್ಟನ್ನು ನಾನು ಇಟ್ಕೊಂಡು ಕೊಡೋಣ ಅಂತ ಹೇಳಿ ಅಂದ್ಕೊಂಡೇನಿ. ತುಂಬ ಜನ ಕೇಳಿದ್ದಾರೆ, ಕೊಡಬೇಕು ಸ್ವಲ್ಪ ಸ್ವಲ್ಪ. ಹಲೋ, ಗುಡ್ ಈವ್ನಿಂಗ್ ಎಲ್ರಿಗೂ. ನಾನು ಬೆಳಗ್ಗೆನೆ, ಇವತ್ತು ಶನಿವಾರ, ನಾನು ಬೆಳಗ್ಗೆನೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸ್ಟಾರ್ಟ್ ಮಾಡಿದ್ದೆ, ನೀವೀಗ ನೋಡ್ಕೊಂಬಂದ್ರಿ. ನಿನ್ನೆ ರಾತ್ರಿ ಅಂದರೆ ಇವತ್ತು ಬೆಳಗ್ಗೆ ಮುಂಜಾನೆ ನಾವು ಎಷ್ಟು ಗಂಟೆ ಆಗಿತ್ತು, ನಾಲ್ಕೂವರೆ ಆಗಿತ್ತು ನಾವು ಬಂದಾಗ. ಪ್ರಯಾಗದಿಂದ ಬಂದಾಗ ನಾಲ್ಕೂವರೆ ಆಯ್ತು ಆಗಿತ್ತು. ಬಂದು ಮಲ್ಕೊಂಬಿಟ್ವಿ. ಮಲ್ಕೊಂಡು ಒಂಬತ್ತು ಗಂಟೆ, ಎಂಟೂವರೆ ಒಂಬತ್ತು ಗಂಟೆಗೆಲ್ಲ ಎದ್ದು ಮತ್ತು ಎಲ್ಲ ಕೆಲವೊಂದಷ್ಟು ಇರ್ತಾವಲ್ಲ ಬಟ್ಟೆ ಎಲ್ಲ ತೆಗಿಯೋದು, ವಾಷಿಂಗ್ ಮಿಷಿನಿಗೆ ಹಾಕೋದು, ಸ್ವಲ್ಪ ಕ್ಲೀನ್ ಮಾಡೋದು ಅದೆಲ್ಲ ಇತ್ತು. ನಮ್ಮ ಮನೆಯವರು ಎಲ್ಲ ಎದ್ದು ಒಂಚೂರು ಮನೆಯನ್ನೆಲ್ಲ ಕ್ಲೀನ್ ಮಾಡಿದ್ರು, ಕಸ ಎಲ್ಲ ಹೊಡೆದು ನೆಲ ಒರೆಸಿದ್ರು. ಎಲ್ಲ ನಾನು ಎದ್ದು ಮತ್ತೆ ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಿ ತಿಂಡಿ ಆಯಿತು. ತಿಂಡಿ ಆದಮೇಲೆ ಪೂಜೆ ಎಲ್ಲ ಆಗಿದ್ದೆಲ್ಲ ನೀವು ನೋಡ್ಕೊಂಡು ಬಂದ್ರಿ. ಮತ್ತು ನಾನು ಮಧ್ಯಾಹ್ನ ಮೇಲೆ ನಾನು ವ್ಲಾಗ್ ಮಾಡಲೇ ಇಲ್ಲ. ಕೆಲವೊಂದಷ್ಟು ಬಟ್ಟೆಗಳನ್ನು ಕೈಯಿಂದ ಹೊರಗೆ ತೊಳೆದು ಹಾಕೋದಿತ್ತು, ಅವನ್ನೆಲ್ಲ ತೊಳೆದು ಹಾಕಿದೆ. ಆಮೇಲೆ ಗೊತ್ತಲ್ಲ ಜರ್ನಿ ಮಾಡ್ಕೊಂಬಂದರೆ ಎಷ್ಟು ಕಷ್ಟ ಆಕತಿ ಅಂತೇಳಿ ಭಾಳ ಸುಸ್ತಾಗಿತ್ತು, ಮಲ್ಕೊಂಬಿಟ್ಟೆ. ಮತ್ತೆ ನಾನು ಮಧ್ಯಾಹ್ನ ನಾನು ಮಲ್ಕೊಂಡೆ. ಇನ್ನೂ ಅದಾವೆ ಸಾಮಾನೆಲ್ಲ ತೆಗಿಯೋನು, ಸೂಟ್ ಕೇಸ್ ಇಲ್ಲೇ ಐತಿ, ಅದಾಗಿನೂ ಒಂದಷ್ಟು ಬಟ್ಟೆನ ಎಕ್ಸ್ಟ್ರಾನ ನಾವು ತೊಗೊಂಡು ಹೋಗಿದ್ವಿ. ಮತ್ತು ಇರಲಿ, ಅಷ್ಟು ದೂರ ಹೋಗಿರ್ತೀವಿ, ಮತ್ತು ಎಲ್ಲಾದರೂ ಸ್ಟೇ ಮಾಡಿದರೆ ಮತ್ತು ಬೇರೆ ಕಡೆ ಏನಾದರೂ ನೋಡೋದಕ್ಕೆ ಹೋದ್ರೆ ಬೇಕಾಕ ಹೆಚ್ಚು ಕಮ್ಮಿ ಇರಲಿ ಅಂತ ಮಾತಾಡಿಕೊಂಡೆ ನಾವು ನಾಲ್ಕು ನಾಲ್ಕು ಜೊತೆ ಬಟ್ಟೆನ ಎಕ್ಸ್ಟ್ರಾ ಇಟ್ಕೊಂಡು ಹೋಗಿದ್ವಲ್ಲ. ಅದರಲ್ಲಿ ಇನ್ನೂ ಬಟ್ಟೆ ಉಳಿದಿದ್ವು, ಒಂದೊಂದು ಜೊತೆ ಉಳಿದಾವು, ಅವನ್ನೇ ತೆಗೆದಿಟ್ಟಿಲ್ಲ, ಇನ್ನೂ ತೆಗೆದಿಡ್ಬೇಕು. ಈಗ ಮ ರಾತ್ರಿ ಊಟಕ್ಕೆ ಅಡುಗೆ ಮಾಡ್ಬೇಕು ಈಗ. ಮತ್ತು ಮಧ್ಯಾಹ್ನ ಚಿತ್ರಾನ್ನ ಮಾಡಿದ್ದೆ, ಬೆಳಗ್ಗೆ ತಿಂಡಿ ಅವಲಕ್ಕಿ ಆಗಿತ್ತು, ಮಧ್ಯಾಹ್ನ ಚಿತ್ರಾನ್ನ ಆಗಿತ್ತು. ಈಗ ಚಪಾತಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡೇನಿ.
ನಾನು ನನ್ನ ಪ್ರಯಾಗ್ರಾಜದ ಅನುಭವದ್ದು ಒಂದು ವ್ಲಾಗ್ನ ಮಾಡಿ ಹಾಕ್ತೀನಿ, ಎಲ್ಲೆಲ್ಲಿ ಯಾವ ರೀತಿ ಇತ್ತು ಅಂಥೇಳಿ. ಅದು ವ್ಲಾಗ್ ಮಾಡ್ತೇನೆ ಅನ್ನೋದಕ್ಕಿಂತ ಈಗ ಇವಾಗಲೇ ಹೇಳ್ಬಿಡ್ತೇನೆ ನೋಡಿರಿ. ಅಲ್ಲಿ ಹೋದರೆ ಹಂಗಾಕತಿ ಹಿಂಗಾಕತಿ, ಹೋಗಬಾರ್ದು, ಭಾಳ ರಶ್ ಐತಂತೆ, ಹಾಗೆ ಹಿಂಗೆ ಏನೇನೋ ಹೇಳ್ತಾರೆ ಜನ. ನಿಜವಾಗ್ಲೂ ಜನರ ಮಾತು ಕೇಳಬೇಕು ಕೇಳಬಾರ್ದು ಗೊತ್ತಾಗಲ್ಲ. ನಾವು ಸಡನ್ ಡಿಸಿಷನ್ ತಗೊಂಡು ಹೋದ್ರೂ ಹೋಗಿ ಬಂದ್ವಿ. ಆದರೆ ಏನಪ್ಪ ಅಂದರೆ ಸ್ವಲ್ಪ ನಿಧಾನವಾಗಿ ಯೋಚನೆ ಮಾಡಿ ಒಬ್ರಿಗೊಬ್ರು ಮಾತಾಡಿಕೊಂಡು ಆ ರೀತಿ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಹೋಗಿ ಬಂದರೆ ಚೆನ್ನಾಗಾಗ್ತತಿ. ಎಲ್ಲರೂ ಕಾಶಿ ನೋಡಿಕೊಂಡು, ಅಯೋಧ್ಯೆ ನೋಡಿಕೊಂಡು, ಮತ್ತು ಪ್ರಯಾಗ್ರಾಜಕ್ಕೆ ಬಂದು ಅಲ್ಲಿ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿ ಎಲ್ಲ ಈ ಥರ ಪ್ಲಾನ್ ಮಾಡ್ಕೊಂಡು ಬಂದರು. ಆಮೇಲೆ ಮತ್ತು ಬೇರೆ ಕಡೆ ಅಲ್ಲೇ ಎಲ್ಲ ಕಡೆ ಸುತ್ತಮುತ್ತ ಅಲ್ಲಿನೂ ಏನೇನು ಪ್ಲೇಸ್ಗಳಿದಾವೆ ನೋಡೋ ಅಂಥವು ಅವನ್ನೆಲ್ಲ ನೋಡಿಕೊಂಡು ಶಿರ ಶಿರಡಿ ಸಾಯಿಬಾಬಾ, ಶನಿ ಶಿಂಗ್ಣಾಪುರ ಎಲ್ಲ ನೋಡ್ಕೊಂಡು ನೋಡ್ಕೊಂಡು ಬರ್ತಾಯಿದ್ರು. ನಮ್ಮದು ಈ ಕಡೆಯಿಂದ ಹೋಗ್ತಾ ಕಾಶಿಗೆ ಹೋಗಿ ಕಾಶಿ ಕಾಶಿಲಿ ವಿಶ್ವನಾಥನ ದರ್ಶನ ಮಾಡಿಕೊಂಡು ಮುಂದೆ ಎಲ್ಲ ಅದೇ ಥರ ಹೋಗ್ಬೇಕನ್ನೋ ಪ್ಲಾನ್ ಇತ್ತು. ಆದರೆ ಕೆಲವೊಂದಷ್ಟು ಕಾರಣಗಳಿಂದ ಹೋಗೋದಕ್ಕಾಗಲಿಲ್ಲ. ಹೋಗಲಿ, ಕುಂಭಮೇಳಕ್ಕಾದರೂ ಹೋಗಲೇಬೇಕು ಅಂತಂದಂದು ಅದನ್ನಷ್ಟೇ ಪ್ಲಾನ್ ಮಾಡ್ಕೊಂಡು ಸೀದಾ ಪ್ರಯಾಗ್ರಾಜಕ್ಕೆ ಹೋಗಿ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡ್ಕೊಂಡು ನಮಗೆಲ್ಲ ಚೆನ್ನಾಗಾಯಿತು. ನೀವು ಈಗಾಗಲೇ ಬ್ಲಾಗ್ಗಳಲ್ಲಿ ನೋಡಿದ್ರಿ ಎಲ್ಲೆಲ್ಲಿ ಏನು ಹೆಂಗೆ ಅಂತ. ಸೊ ಸ್ವಲ್ಪ ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ನಾನು ವಿಡಿಯೋ ಮಾಡ್ಕೊಂಬಂದು ನಾನು ನಿಮಗೆ ತೋರಿಸಿದ್ದೀನಿ. ಅಂತೂ ಇಂತೂ ನಾವು ಕೂಡ ಮಹಾಕುಂಭಮೇಳ ಮಾಡಿದ್ವಿ ಅಂತ ಹೇಳ್ಬೋದು. ಭಾಳ ಖುಷಿಯಾಯಿತು ನನಗಂತೂ ಹೋಗಿ ಬಂದು. ಓಕೆ, ಇನ್ನೊಂದೇನಪ್ಪ ಅಂದರೆ ಅದೃಷ್ಟ ಅನ್ನೋದು ಇತ್ತು ಅಂದರೆ ನಾವು ದೇವರು ನಮಗೆ ಯಾವ ರೀತಿಯಲ್ಲಾದರೂ ಒಂದು ಅವಕಾಶ ಕೊಡ್ತಾನೆ, ಯಾವ ರೂಪದಲ್ಲಾದರೂ ನಮ್ಮನ್ನು ಕರೆಸ್ಕೊತಾನೆ ಅಂತ ಹೇಳ ಹೇಳ್ತಾರಲ್ಲ, ಸುಳ್ಳಲ್ಲ ಅದು. ನಿಜವಾಗ್ಲೂ ನಮಗೆ ಕುಂಭಮೇಳಕ್ಕೆ ಹೋಗಿ ಬಂದಿದ್ದು ಭಾಳ ಖುಷಿ ಆಯಿತು. ಅದನ್ನೆಲ್ಲ ನಾವು ಯಾವಾಗ ಹೋಗ್ಬೇಕಾಗಿತ್ತು, ನೋಡಬೇಕಾಗಿತ್ತು. ನನ್ನ ಮಗ ನಾನು ನನಗೆ ಭಾಳ ಫೋರ್ಸ್ ಮಾಡಿ ಕರ್ಕೊಂಡೋದ, ಬಾ ಮಮ್ಮಿ ನೀನು ಯಾವಾಗ ನೋಡ್ತಿ, ನೀನು ಯಾವಾಗ ಅದನ್ನು ಅಷ್ಟು ದೂರ ಪ್ರಯಾಣ ಮಾಡ, ನನ್ನ ಕೈಲಿ ಪ್ರಯಾಣ ಮಾಡೋಕ್ಕಾಗಲ್ಲ ಅಂದ್ರೂ ಅವ್ನು ಬಿಡಲಿಲ್ಲ. ನಮ್ಮ ತಮ್ಮನಷ್ಟೇ ಬಾರಕ್ಕ ಹೋಗಿ ಬರೋಣ, ಹೊಂಟವಿ ಹೋಗಿ ಬಂದ್ಬಿಡೋಣ ಬಾ ಅಂತ ಕರೆದ. ಹಂಗಾಗಿ ಭಾಳ ಖುಷಿಯಿಂದ ಹೋಗಿ ಬಂದ್ವಿ. ಎಲ್ಲೂ ಏನು ನಮ್ಗೆ ಯಾವುದೇ ರೀತಿ ತೊಂದರೆ ಆ ಥರ ಏನೂ ಆಗಲಿಲ್ಲ. ನಾವು ಅನ್ ಎಕ್ಸ್ಪೆಕ್ಟ್ ಮಾಡಿದ್ದಕ್ಕಿಂತ ಜಾಸ್ತಿನೇ ನಮಗೆ ಚೆನ್ನಾಗಾಯಿತು ಅಂತ ಹೇಳ್ಬೋದು. ಕುಂಭಮೇಳದಲ್ಲಿ ಆಗಿದ್ದಂಥ ಒಂದು ಅನುಭವ ತುಂಬ ಚೆನ್ನಾಗಿತ್ತು. ಆರಾಮಾಗಿ ಹೋಗಿ ಬಂದ್ವಿ, ಒಂದು ನಮ್ಮದು ಅದೃಷ್ಟ ಅಂತ ಹೇಳ್ಬೋದು. ಓಕೆ, ಬನ್ನಿ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ ಈಗ. ಮತ್ತು ನಾಳೆ ಬೆಳಗ್ಗೆ ಮತ್ತೆ ನಾನು ಕಂಟಿನ್ಯೂ ಮಾಡ್ತೀನಿ, ನೀವು ನೋಡಿರಿ.
ಹಲೋ, ಗುಡ್ ಮಾರ್ನಿಂಗ್ ಎಲ್ರಿಗೂ. ಇದು ಶನಿವಾರ ಅಂದರೆ ನಿನ್ನೆಯ ಕಂಟಿನ್ಯೂಷನ್ ವ್ಲಾಗ್ ಇದು. ಇವತ್ತು ಸಂಡೇ. ಬೆಳಗ್ಗೆ ರೊಟ್ಟಿ ಮಾಡೋಣ ಅಂತ ಹೇಳಿ ಹೀರೆಕಾಯಿ ಪಲ್ಯ ಮತ್ತು ಹೆಸರು ಕಾಳು ಪಲ್ಯನ ಮಾಡಿ ಒಂದಷ್ಟು ರೊಟ್ಟಿ ಮಾಡಿದೆ. ಒಂದು ಹತ್ತು ಹನ್ನೆರಡು ದಿವಸ ಆಗಿತ್ತಲ್ಲ, ಬರೀ ಪ್ರಯಾಗ್ರಾಜು ಮತ್ತು ಗೋಕರ್ಣ ಅಲ್ಲೆಲ್ಲ ಅಡ್ಡಾಡ್ತಾ ಇದ್ವಿ, ಮತ್ತು ರೊಟ್ಟಿನೇ ಮಾಡಿರಲಿಲ್ಲ. ಅದಕ್ಕೆ ಒಂದು ಹತ್ತು ಹನ್ನೆರಡು ದಿವಸ ಆಗಿತ್ತು. ಇವತ್ತು ತಿಂಡಿಗೆ ರೊಟ್ಟಿ ಮಾಡಿಬಿಡೋಣ ಬೆಳಗ್ಗೆ ಅಂತ ಹೇಳಿ ಮಾಡಿದೆ. ನೋಡಿರಿ, ಬೆಣ್ಣೆನೂ ಇತ್ತು, ಹಾಗಾಗಿ ರೊಟ್ಟಿ ಪಲ್ಯ ಆಗಿತ್ತು. ಅದಾದಮೇಲೆ ಅಲ್ಲಿಂದ ತಂದಿರೋ ಬಟ್ಟೆ ವಾಶ್ ಮಾಡೋವಿದ್ವು, ಹಾಗೆ ಮತ್ತೇನಪ್ಪ ಅಂದರೆ ತುಂಬ ಕೆಲಸ ಇತ್ತು, ಹಾಗಾಗಿ ನಾನು ಇದು ಮಾಡಿದೆ, ರೊಟ್ಟಿನೇ ಮಾಡಿಬಿಟ್ಟಿದ್ದೆ ಬೆಳಗ್ಗೆ ತಿಂಡಿಗೆ. ಆಮೇಲೆ ನಾವು ಪ್ರಯಾಗ್ರಾಜದಲ್ಲಿ ತ್ರಿವೇಣಿ ಸಂಗಮದಲ್ಲಿ ಪೂಜೆ ಮಾಡೋಣ ಅಂತ ಹೇಳಿ ಸ್ವಲ್ಪ ಪೂಜೆ ಸಾಮಾನು ತೊಗೊಂಡಿದ್ವಿ. ಹೂವು, ದೀಪ, ಬಳೆ ಎಲ್ಲ ಕೊಡ್ತಾರಲ್ಲಿ ಪೂಜೆಗೆ. ನಮಗೆ ದೀಪ ಹಚ್ಚಿ ಪೂಜೆ ಮಾಡೋಕ್ಕಲ್ಲಿ ಸರಿ ಆಗಲಿಲ್ಲ, ಹಂಗಾಗಿ ನಾವು ಹೂವು ಮಾತ್ರ ನಾವು ತ್ರಿವೇಣಿ ಸಂಗಮದಲ್ಲಿ ಬಿಟ್ವಿ. ಮತ್ತು ಆ ದೀಪಗಳೆಲ್ಲ ಹಾಗೆ ಮನೆಗೆ ಬಂದಿದ್ವು, ಹಾಗೆ ಇಡಬಾರ್ದು ಅಂತ ಹೇಳಿ ಮತ್ತೆ ದೇವ್ರ ಮುಂದೆ ಆ ದೀಪ ಪಣತಿ ಒಂದು ಬತ್ತಿ ಕೊಟ್ಟಿರ್ತಾರೆ, ಎರಡು ಬಳೆ ಕೊಟ್ಟಿರ್ತಾರೆ, ಇಟ್ಟು ಮತ್ತೆ ಪೂಜೆ ಮಾಡಿದೆ. ಆ ಬಳೆನ ಕೈಗೆ ಹಾಕೋಬೇಕಂದ್ರೆ ಒಂದು ತೀರಾ ದೊಡ್ಡ ಸೈಜು, ಒಂದು ತೀರಾ ಸಣ್ಣ ಸೈಜ್ ಇತ್ತು. ಹಾಗೆ ಇಟ್ಟು ಪೂಜೆ ಮಾಡಿ ಹಾಗೆ ಇಟ್ಟಿದ್ದೀನಿ ಅಷ್ಟೇ.
ಹಲೋ ಫ್ರೆಂಡ್ಸ್, ಈಗ ಟೈಮು ಎಂಟು ಕಾಲಾಗೈತಿ. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ, ಎಂಡ್ ಮಾಡೋಣ ಅಂತ ಸ್ಟಾರ್ಟ್ ಮಾಡೀನಿ. ಇವತ್ತು ಬೆಳಗ್ಗೆಯಿಂದ ಅಂತೂ ಎಷ್ಟೊಂದು ಕೆಲಸ ಆಯಿತು, ರೊಟ್ಟಿನೂ ಆಗಿತ್ತು ಇವತ್ತು ಬೆಳಗ್ಗೆ. ಇಷ್ಟೊತ್ತಿನಾಗ ಏನು ರೊಟ್ಟಿ ಮಾಡಿಬಿಟ್ರೆ ಇಷ್ಟೊತ್ತಿನಾಗ ಏನು ಅಡುಗೆ ಮಾಡೋದಿರೋದಿಲ್ಲ. ಈಗ ಒಂದು ಸ್ವಲ್ಪ ಅಕ್ಕಿ ತೊಳೆದು ಅನ್ನಕ್ಕಿಟ್ಟೇನೆ. ಇನ್ನು ನಾಳೆ ದೋ ಸೋಮವಾರ ಎಲ್ಲ ದೋಸೆಗೆ ಹಾಕಿದ್ದೀನಿ, ದೋಸೆ ಹಿಟ್ಟನ್ನು ರುಬ್ಬಬೇಕು. ಬೆಳಗ್ಗೆಯಿಂದ ಬಟ್ಟೆ ವಾಷಿಂಗ್ ಮಿಷಿನಿಗೆ ಹಾಕು, ಹೊರಗೆ ಒಂದು ಸ್ವಲ್ಪ ತೊಳಿ, ಒಣ ಹಾಕು, ಒಣಗಿದವು ತಗೊಂಬ, ಐರನ್ ಮಾಡು, ತೆಗ್ದಿಡು, ಬರೇ ಇದೇ ಆಗೋಯ್ತು. ಊರಿಗೆ ಹೋಗಿ ಬಂದರೆ ಬರೇ ಇದೇ ಕೆಲಸ, ಅಡುಗೆ ಮಾಡೋದಕ್ಕಿಂತ ಜಾಸ್ತಿ ಇದೆ ಕೆಲಸನ ಆಕ್ಕವು. ಅದ್ರ ಜೊತೆಗೆ ಅಡುಗೆ ಮಾಡು, ಬಾಂಡೆ ತಿಕ್ಕು, ದೇವ್ರ ಪೂಜೆ ಮಾಡು, ಅವು ಎಲ್ಲ ಇರ್ತಾವೆ. ಹಾಗೆ ಒಂದು ಸ್ವಲ್ಪ ಗಂಗಾಜಲನೂ ಕೊಡೋರಿಗೆ ಒಂದು ಸ್ವಲ್ಪ ಸಣ್ಣ ಸಣ್ಣ ಪ್ಲಾಸ್ಟಿಕ್ಕಿನ ಬಾಟ್ಲ್ ಇದ್ದು, ಸಣ್ಣವು ಧರ್ಮಸ್ಥಳ ಅಲ್ಲೆಲ್ಲ ಹೋದಾಗ ತಂದವು ಸಣ್ಣ ಸಣ್ಣ ತೀರ್ಥದ ಬಾಟ್ಲಿ ಇದ್ವು, ಅವೆಲ್ಲ ಖಾಲಿ ಇದ್ದು ಅದ್ರಾಗೆ ಈ ಗಂಗಾಜಲನ ಹಾಕ್ಕೊಡೋಕ್ಕೆ ಅಂತ ಸ್ವಲ್ಪ ಸ್ವಲ್ಪ ಎಲ್ಲರಿಗೂ ಕೊಡೋಣ ಅಂತ ಹಾಕಿಟ್ಟೆ ಅವನು. ಎಷ್ಟೊಂದು ಕೆಲಸ ಇತ್ತು, ಭಾಳ ಸುಸ್ತಾಗಿತ್ತು. ಮಧ್ಯಾಹ್ನ ರೆಸ್ಟ್ ಕೂಡ ಮಾಡಿದೆ. ಅದಾದಮೇಲೆ ಮತ್ತು ನಾನು ಸಾಯಂಕಾಲ ವ್ಲಾಗ್ ಮಾಡಲಿಲ್ಲ, ಈಗ ಸ್ಟಾರ್ಟ್ ಮಾಡಿದೆ. ಈಗೇನಿಲ್ಲ, ಅನ್ನಕ್ಕಿಟ್ಟೇನಿ, ಅನ್ನಕ್ಕತಿ ದೋಸೆ ಹಿಟ್ಟು ರುಬ್ತೀನಿ. ನಾಳೆ ಸೋಮವಾರ ದೋಸೆ ಮಾಡ್ತೀನಿ ತಿಂಡಿಗೆ. ಮತ್ತೇನಿಲ್ಲ, ಇನ್ನೂ ಬಟ್ಟೆಗಳನ್ನು ಭಾಳ ಇದ್ದಾವೆ ಮಡ್ಚಿಡವು, ಕೆಲವೊಂದಷ್ಟು ತೆಗೆದಿಟ್ಟೇನಿ, ಇನ್ನೊಂದು ಸ್ವಲ್ಪ ಅದಾವು ಐರನ್ ಮಾಡೋವು ಅದಾವು. ಇವತ್ತು ಇವತ್ತು ಐರನ್ ಮಾಡಲಿಲ್ಲ, ಇವತ್ತು ಐರನ್ ಮಾಡಿಡ್ಬೇಕು, ಮಾಡಿ ತೆಗೆದಿಡ್ಬೇಕೆಲ್ಲ ಅದನ್ನು. ರುಟೀನ್ ವ್ಲಾಗ್ ಇದೆ ಇವತ್ತು, ಈ ಈ ಒಂದು ವ್ಲಾಗು ರುಟೀನ್ ವ್ಲಾಗ್ ಇರ್ತೈತಿ. ಓಕೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನನ್ನ ರುಟೀನ್ ವ್ಲಾಗ್ ಮತ್ತೆ ನಿಮಗೆ ಶುರುವಾಗಿದೆ. ನಾಳೆ ಇನ್ನೊಂದು ವಿಡಿಯೋ ಬರ್ತಾ ಐತಿ. ಈಗ ಇವತ್ತೊಂದು ಹಾಕಿದ್ದೆ ಪ್ರಯಾಗ್ರಾಜದ ವಿಡಿಯೋ, ಇವತ್ತೊಂದು ಹಾಕಿದ್ದೆ, ಮತ್ತು ನಾಳೆ ಒಂದು ಹಾಕ್ತೀನಿ ನೋಡಿರಿ. ಎಲ್ಲೂ ಸ್ಕಿಪ್ ಮಾಡಲಿಲ್ದಂಗೆ ನೋಡಿ, ಸಪೋರ್ಟ್ ಮಾಡಿ. ಕೆಲವೊಂದು ಕಡೆ ವಾಯ್ಸ್ ಕೊಟ್ಟಿನಿ, ಕೆಲವೊಂದು ಕಡೆ ನಾನು ನ್ಯಾಚುರಲ್ ಆಗಿ ಹೆಂಗಿದೆ ಹಾಗೆ ಬಿಟ್ಟಿನಿ. ಆ ಥರ ನೋಡಿದ್ರೇ ಎಲ್ರಿಗೂ ಇಷ್ಟ ಆಕತಿ, ನ್ಯಾಚುರಲ್ ಆಗಿ ಅಲ್ಲಿ ಹೆಂಗಿರ್ತೈತಿ ಹಾಗೆ ಬಿಟ್ಟರೆ. ಈಗ ಮ್ಯೂಸಿಕ್ಕು ಸಾಂಗು ಅಂತ ಬಂದ ಹತ್ರ ನಾನು ವಾಯ್ಸ್ ಕೊಟ್ಟಿರ್ತೀನಿ, ಅಥವಾ ಏನು ಸರಿಯಾಗಿ ಕೇಳಿಸಿಲ್ಲ ಅಂದಾಗ, ಅಲ್ಲಿ ಏನೋ ನಾನು ಹೇಳಿಲ್ಲ ಅದೇನು ಕೇಳಿಸಿಲ್ಲ ಅಂದಾಗ ಮಾತ್ರ ವಾಯ್ಸ್ ಕೊಡ್ತೀನಿ. ಇನ್ನು ಕೆಲವೊಂದು ಕಡೆಗೆಲ್ಲ ನ್ಯಾಚುರಲ್ಲಾಗಿ ಯಾವ ರೀತಿ ನಾವು ಅದು ಜನ ಜಂಗುಳಿ, ಅದು ಗಲಾಟೆ ಅದೆಲ್ಲ ಹೆಂಗಿರ್ತೈತೋ ನಾನು ಹಾಗೆ ಬಿಟ್ಟಿರ್ತೀನಿ. ಯಾಕಂದರೆ ನೋಡೋರಿಗೆ ಅದು ಹೆಂಗೆ ಅನ್ನಿಸ್ಬೇಕಂದ್ರೆ, ನಾವು ಅಲ್ಲಿದ್ದೀವೇನೋ, ನಾವು ಆ ಜಾತ್ರೆಯಲ್ಲಿದ್ದೀವೇನೋ, ನಾವು ಆ ಒಂದು ಕ್ರೌಡಲ್ಲಿದ್ದೀವೇನೋ, ನಾವು ಪ್ರಯಾಗ್ರಾಜದಲ್ಲಿದ್ದೀವೇನೋ ಅನ್ನೋದು ಅವರಿಗೆ ಆ ಫೀಲ್ ಬರ್ಬೇಕು. ಅದಕ್ಕೆ ನಾನು ನ್ಯಾಚುರಲ್ಲಾಗಿ ಹಾಗೆ ಬಿಟ್ಟಿದ್ದೀನಿ. ನೋಡಿರಿ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತಲೇ ಕೇಳ್ತೀನಿ. ಓಕೆ,
ಇವತ್ತಿನ ಈ ಈ ಒಂದು ವಿಡಿಯೋ ರುಟೀನ್ ಬ್ಲಾಗ್ ಆಗಿರ್ತೈತಿ. ಮತ್ತು ಇದ್ರಾಗೆ ಎರಡು ದಿನದ ವಿಡಿಯೋ ಐತಿ. ಯಾಕಂದರೆ ಒಂದು ದಿನ ನಾನು ಸ್ವಲ್ಪ ಬಿಟ್ಬಿಟ್ಟು ಬಿಟ್ಬಿಟ್ಟು ಮಾಡಿಕೊಂಡೆ. ಯಾಕಂದರೆ ಊರಿಂದ ಬಂದಿದ್ದು ಡಿಟೇಲಾಗಿ ತೋರ್ಸೋಕೆ ಅಷ್ಟು ಅಷ್ಟು ಇದು ಇರಲಿಲ್ಲಲ್ಲ, ಏನಿರಲಿಲ್ಲ. ಮತ್ತು ಇನ್ನೊಂದೇನಪ್ಪ, ಸ್ವಲ್ಪ ಸುಸ್ತು ಮೈಯಲ್ಲಿ, ಹಾಗಾಗಿ ಸ್ವಲ್ಪನೇ ನಾನು ವಿಡಿಯೋ ಮಾಡಿದ್ದೀನಿ. ಓಕೆ, ಈ ವಿಡಿಯೋನೂ ಕೂಡ ನೋಡಿ. ಮತ್ತು ನೆಕ್ಸ್ಟ್ ಬರ್ತೈತಿ ಈ ವಿಡಿಯೋ. ಆದರೆ ಇನ್ನೊಂದು ವಿಡಿಯೋ ಪ್ರಯಾಗ್ರಾಜದ್ದು ಒಂದು ಬರ್ತೈತಿ, ಒಂದು ಹಾಕೀನಿ, ಇನ್ನೊಂದು ಬರ್ತೈತಿ. ಅದಾದಮೇಲೆ ಬರೋದು ಈ ಮತ್ತೆ ರುಟೀನ್ ಬ್ಲಾಗ್ ಸ್ಟಾರ್ಟ್ ಆಗ್ತಾವೆ. ಪ್ರತಿದಿನ ರುಟೀನ್ ಬ್ಲಾಗ್ ಇರ್ತೈತಿ. ಅದರ ಅದ್ರ ಜೊತೆಗೆ ಅದ್ರೊಳಗೆ ಒಂದು ಏನಾದರೂ ನಾನೊಂದು ಅಡುಗೆ ಮನೆ ಸಂಬಂಧಪಟ್ಟದ್ದಾಗಿರ್ಬೋದು, ಕೆಲಸಕ್ಕೆ ಸಂಬಂಧಪಟ್ಟ ಏನಾದರೂ ಒಂದು ಟಿಪ್ಸ್ ಅಂತ ನಾನು ಕೊಟ್ಟೆ ಕೊಟ್ಟಿರ್ತೀನಿ. ನೀವು ವಿಡಿಯೋನ ಪೂರ್ತಿಯಾಗಿ ನೋಡಿದರೆ ಅದರಲ್ಲಿ ಅದ್ರ ಒಳಗಡೆ ನಾನು ಯಾ ಯಾವ ಒಂದು ಟೈಮಲ್ಲಿ ಯಾವ ಒಂದು ಇದರಲ್ಲಿ ಏನು ಹೇಳಿದ್ದೀನಿ ಅನ್ನೋದು ಕೂಡ ನಿಮಗೆ ಆ ಒಂದು ಪಾಯಿಂಟ್ ಸಿಗ್ತೈತಿ, ಟಿಪ್ಸ್ ಕೊಟ್ಟಿರೋವಂಥ ಪಾಯಿಂಟ್. ಓಕೆ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡ್ರಿ, ನನ್ನ ವಿಡಿಯೋಗಳನ್ನು ಕಂಪ್ಲೀಟಾಗಿ ನೋಡಿ. ಈ ವಿಡಿಯೋನ ಈಗ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ನೋಡಿದ್ದಕ್ಕೆ thank you.